ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಬೆಳಗ್ಗೆ ಎದ್ದ ತಕ್ಷಣ ಮನೇನ ಅಂದರೆ ಮನೆಯೆಲ್ಲ ಗುಡಿಸ್ಕೊಂಡು ಅಡುಗೆ ಮನೆ ಸ್ಟವ್ನ ಒರೆಸ್ಕೊಂಡು ಶೆಲ್ಫ್ನ ಒರೆಸ್ಕೊಂಡ್ಬಿಟ್ಟು ಅಡುಗೆನ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. ಅಂದರೆ ರಾತ್ರಿಯೇ ಕ್ಲೀನ್ ಮಾಡಿರ್ತೀವಿ, ಆದರೂ ಕೂಡ ನಾವು ಸ್ವಲ್ಪ ನೀರನ್ನು ಹಾಗೆ ಹಾಕ್ಕೊಂಡ್ಬಿಟ್ಟು ಜಸ್ಟ್ ಒಂದು ಸಲ ಒರೆಸ್ಕೊಂಡು ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ರೈಸ್ ಗಿಡಗೆ ಅಂತ ಸ್ವಲ್ಪ ಲೇಟಾಗಿತ್ತು. ಅದಕ್ಕೋಸ್ಕರ ಫಸ್ಟ್ ನಾನು ಕೆಟಲಲ್ಲೇ ನೀರನ್ನ ಕಾಯಿಸಿಟ್ಕೊಂಡು ರೈಸ್ಗೆ ಕುಕ್ಕರ್ಗೆ ಹಾಕಿದ್ರೆ ರೈಸ್ ಬಂದ್ಬಿಟ್ಟು ಬೇಗ ಆಗುತ್ತೆ ಅಂದ್ಕೊಂಡು ರೈ ಕೆಟಲಲ್ಲಿ ನೀರಿಟ್ಟಿದ್ದೀನಿ. ಈ ಕಡೆ ನಾನು ಕ್ಲೀನ್ ಮಾಡ್ಕೊಳ್ಳೋದ್ರೊಳಗಡೆ ಆ ಕಡೆ ಕೆಟಲಲ್ಲಿ ನೀರನ್ನ ಕಾದ್ಬಿಟ್ರೆ ರೈಸು ತುಂಬಾ ಬೇಗ ಆಗುತ್ತೆ. ನಾವು ಈ ಥರ ಕೆಲಸನ ಎಷ್ಟು ಈಸಿಯಾಗಿ ಆಗುತ್ತೋ ಅಷ್ಟು ಈಸಿಯಾಗಿ ಬೇಗ ಆಗೋ ಥರ ಮಾಡಿಕೊಂಡ್ರೆ ನಮಗೂ ಕೂಡ ಟೈಮ್ ಸೇವ್ ಆಗುತ್ತೆ. ಅದೇ ಆ ಟೈಮ್ನ ನಾವು ಬೇರೆದಕ್ಕೆ ಯೂಸ್ ಮಾಡ್ಕೊಬೋದು. ಹಾಗೆ ಲೇಟ್ ಆದಾಗ ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಬೇಗ ಕೆಲಸ ಕೂಡ ಆಗುತ್ತೆ. ಇಲ್ಲ ಅಂದರೆ ರೈಸ್ನಲ್ಲಿ ಅಲ್ಲೇ ಕುಕ್ಕರ್ನಲ್ಲೇ ನೀರು ಕಾದು ಅದು ರೈಸ್ಗೆ ನಾವು ಹಾಕೋದ್ರೊಳಗಡೆ ತುಂಬಾ ಲೇಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಾನು ಟೈಮ್ ಆದಾಗೆಲ್ಲ ನಾನು ಈ ಥರ ಮಾಡ್ತೀನಿ. ಅದರಿಂದ ನಮಗೆ ಬೇಗ ಕೆಲಸ ಆಗುತ್ತೆ. ಹಾಗೆಯೇ ಇವಾಗ ಸೀಸನ್ ಮಾವಿನಕಾಯಿ ಸೀಸನ್ ಮುಗೀತಾ ಬಂದಿದೆ. ಹಂಗಾಗಿ ನನಗೆ ಮಾರ್ಕೆಟಲ್ಲಿ ಸ್ವಲ್ಪ ಕಾಯಿ ಮಾವಿನಕಾಯಿ ಸಿಕ್ಕಿತು, ಮಾವಿನಕಾಯಿ. ಅದಕ್ಕೋಸ್ಕರ ತಂದುಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ನಾನು ಮಾರ್ಕೆಟಿಂದ ತೊಗೊಂಬಂದಿದ್ದೆ. ಹಂಗಾಗಿ ಇವತ್ತು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ.
ನಾನಿವಾಗ ಕಾಯಿ ತುರಿತಾ ಇದ್ದೀನಲ್ಲ, ಅದು ಮಣೆ ಬಂದುಬಿಟ್ಟು ಜಸ್ಟ್ ನಾವು ಶೆಲ್ಪಿಗೆ ಅಟ್ಯಾಚ್ ಮಾಡ್ಕೊಳ್ಳೋ ಥರ ಇದೆ. ತುಂಬಾ ಚೆನ್ನಾಗಿದೆ. ಯಾಕೆಂದರೆ ನಾವು ಕೆಳಗಡೆ ಮಣೆ ಇಟ್ಕೊಂಡು ಮತ್ತೆ ಕೂತು ನಾವು ಅದನ್ನು ಕಾಯಿ ತುರ್ಕೊಂಡು ಮತ್ತೆ ಎದ್ದು ಮತ್ತೆ ಮಾಡೋದ್ರೊಳಗಡೆ ಟೈಮು ತುಂಬಾ ನಮಗೆ ಸೇವ್ ಆಗುತ್ತೆ. ಅಂದರೆ ಅರ್ಜೆಂಟ್ ಇರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಕೂಡ ಇದು ಒಂದು ಸಲ ಫಿಕ್ಸ್ ಮಾಡಿಕೊಂಡ್ರೆ ಮತ್ತೆ ನಾವು ರಿಮೂವ್ ಮಾಡಬೇಕು ಅನ್ನೋ ಒಂದು ನೆಸೆಸಿಟಿ ಇಲ್ಲ. ಹಾಗೆ ಪ್ಲೇಸ್ ಕೂಡ ಸೇವ್ ಆಗುತ್ತೆ. ಶೆಲ್ಫ್ನಲ್ಲಿ ಒಂದು ಮೂಲೆಯಲ್ಲಿ ಇದನ್ನು ಹಾಕ್ಕೊಂಬಿಟ್ರೆ ನಮಗೆ ಯಾವಾಗ ಬೇಕೋ ಆವಾಗ ನಾವು ಕಾಯಿನ ತುರ್ಕೊಂಬಿಟ್ಟು ಹಾಗೆ ಫೋಲ್ಡ್ ಮಾಡಿ ಇಡ್ಬೋದು. ಹಾಗೆ ಇದನ್ನು ನಾವು ಕೃಷಿ ಮೇಳದಲ್ಲಿ ತೊಗೊಬಂದಿದ್ದು. ನಮ್ಮ ಯಜಮಾನ್ರು ಬಂದುಬಿಟ್ಟು ಪ್ರತಿ ವರ್ಷವೂ ಕೃಷಿ ಮೇಳಕ್ಕೆ ಹೋಗ್ತಾರೆ, ಅಲ್ಲಿ ತೊಗೊಬಂದಿದ್ದು. ತುಂಬಾ ಚೆನ್ನಾಗಿದೆ ಇದು. ಕೃಷಿ ಮೇಳಕ್ಕೆ ಜಸ್ಟ್ ಏನು ರೈತರು ಹೋಗಬೇಕು ಅಂತಲೇ ಏನಿಲ್ಲ, ಅಲ್ಲಿಗೆ ಅಫಿಷಿಯಲ್ಸ್ ಕೂಡ ಹೋಗ್ಬೋದು. ಏನಪ್ಪ ಅಂದರೆ ಇವಾಗ ಈ ಅಫಿಷಿಯಲ್ಗಳಿದ್ದರೆ ಅವ್ರಿಗೆ ರಿಟೈರ್ಮೆಂಟ್ ಆದಮೇಲೆ ಆಫ್ಟರ್ ರಿಟೈರ್ಮೆಂಟ್ ಕೆಲಸಗಳು ಏನಾದ್ರು ಮಾಡ್ಕೋಬೇಕು ಅನ್ನೋ ಒಂದು ಪ್ಲ್ಯಾನ್ ಇದ್ದರೆ, ಫ್ಯೂಚರ್ ಪ್ಲ್ಯಾನ್ ಇದ್ದರೆ ಅದಕ್ಕೂ ಕೂಡ ಅಲ್ಲಿ ಹೋಗೋದ್ರಿಂದ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಇನ್ನು ಚಿಕ್ಕ ವಯಸ್ಸು ಅಂತ ಅಂದರೆ ಈ ಕೆಲಸದ ಜೊತೆಗೆ ಮಿಡಲಲ್ಲಿ ಮಧ್ಯೆ ಏನಾದರೂ ಮಾಡ್ಕೊಬೇಕು ಅಂತ ಇದ್ದರೂ ಕೂಡ ಒಂದು ಏನಾದ್ರು ಒಂದು ಐಡಿಯಾ ಬರುತ್ತೆ, ಆ ಥರದಕ್ಕೂ ಕೂಡ ತುಂಬಾ ಯೂಸ್ ಆಗುತ್ತೆ. ಅಲ್ಲಿ ಹೋದರೆ ಏನೆಲ್ಲ ಒಂದು ತಲೆಗೆ ಒಂದು ಮೈಂಡ್ಗೆ ಒಂದು ಪ್ಲ್ಯಾನ್ ಬಂದರೆ ಏನಾದ್ರು ಒಂದು ಫ್ಯೂಚರ್ಗೆ ನಮಗೆ ಮಾಡ್ಕೊಬೇಕು ಅಂತ ಅನಿಸುತ್ತೆ. ಆ ಥರ ಯಾರಿಗಾರು ಇಂಟ್ರೆಸ್ಟ್ ಇರೋದು ಕೂಡ ಅಲ್ಲಿಗೆ ಹೋಗ್ಬೋದು. ಇಲ್ಲ ನಮಗೆ ಇದು ಯಾವುದು ಬೇಡ, ಫ್ಯೂಚರು ಬೇಡ, ಇವಾಗ ಕೆಲಸದ ಮಧ್ಯೆನೂ ಬೇಡ ಅಂತ ಅಂದರೂ ಕೂಡ ನಮಗೆ ಗಾರ್ಡನಿಂಗಲ್ಲಿ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಕೂಡ ಅವ್ರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಮನೆಯಲ್ಲಿ ತುಂಬಾ ಜಾಗ ಇರುತ್ತಲ್ವ, ಅಥವಾ ಜಾಗ ಇಲ್ಲ ಅಂದರೆ ಅಟ್ಲೀಸ್ಟ್ ಪಾಟಲ್ಲೂ ಕೂಡ ಮಾಡೋ ಪ್ಲ್ಯಾನ್ಗಳಿದ್ದರೆ ಅಲ್ಲೋದ್ರೆ ತುಂಬಾ ಒಂದು ವೆರೈಟಿ ಸೀಡ್ಸ್ಗಳಾಗಿರ್ಬೋದು, ಇಲ್ಲ ಯಾವ ಥರ ಮಾಡ್ಬೋದು ಅನ್ನೋ ಒಂದು ಐಡಿಯಾನಾರು ಸಿಗುತ್ತೆ. ಆ ಥರ ಇದ್ದ ಪ್ಲ್ಯಾನ್ ಇದ್ದವ್ರಿಗೂ ಕೂಡ ಇಲ್ಲಿಗೆ ಹೋದರೆ ತುಂಬಾ ಯೂಸ್ ಆಗುತ್ತೆ. ಇಲ್ಲಾಂದರೆ ಯಾರಿಗಾರು ಸಾಕು ಪ್ರಾಣಿಗಳ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೂ ಕೂಡ ತುಂಬಾ ಒಳ್ಳೆಯ ಒಂದು ಆಪರ್ಚುನಿಟಿ ಅಲ್ಲಿ ಅಂತಲೇ ಹೇಳ್ಬೋದು. ಅಂದರೆ ವೆರೈಟಿ ವೆರೈಟಿ ನಮಗೆ ಯಾವ ನಮಗೆ ಯಾವ ಪ್ರಾಣಿನಲ್ಲಿ ಇಂಟ್ರೆಸ್ಟ್ ಇದೆ ಆ ಆ್ಯನಿಮಲ್ಸ್ಗಳ ಬಗ್ಗೆ ತಿಳ್ಕೊಳ್ಳಿಕ್ಕೂ ಕೂಡ ತುಂಬಾ ಅಲ್ಲಿ ಯೂಸ್ ಆಗುತ್ತೆ. ಅಲ್ಲಿ ಎಷ್ಟೊಂದು ಜನಕ್ಕೆ ಮನೆಯಲ್ಲಿ ಹೂವಿನ ಗಿಡಗಳು ಬೇಕಾಗುತ್ತೆ. ಹೂವಿನ ಗಿಡಗಳು ತುಂಬ ವೆರೈಟಿ ವೆರೈಟಿ ಗಿಡಗಳು ಸಿಗ್ತವೆ, ಹೂವಿನ ಗಿಡ ಸಿಗ್ತವೆ. ಹಾಗೆ ಇಂಡೋರ್ ಪ್ಲ್ಯಾಂಟ್ಸ್ಗಳು ಯಾವ್ದಾರ ಆಗಿರ್ಬೋದು ಗಿಡಗಳು ತುಂಬಾ ವೆರೈಟಿ ಸಿಗ್ತವೆ ಅಲ್ಲಿ. ನೋಡಿರಿ, ನಾವು ಜಸ್ಟ್ ಈ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪು ಕಾಯಿ ತುರ್ಕೊಳ್ಳೋದ್ರೊಳಗಡೆ ವಿಷಲೇ ಆಗೋಯ್ತು. ಯಾಕೆಂದರೆ ನೀರು ಬೇಗ ಕಾಯಿಸ್ಕೊಂಡಿರೋದ್ರಿಂದ ಬೇಗನೆ ರೈಸ್ ಹಾಗೇ ಹೋಯ್ತು. ಇವಾಗ ಏನಿದ್ರು ಜಸ್ಟ್ ಒಗ್ಗರಣೆ ಒಗ್ಗರಣೆ ಹಾಕೋದ್ರೊಳಗಡೆ ವಿಷಲ್ ಕೂಡ ಹೋಗುತ್ತೆ.
ಹಾಗೆ ಯಾರೆಲ್ಲ ನಾವು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ನೋಡೋರು ಸಬ್ಸ್ಕ್ರೈಬ್ ಮಾಡೋದು ನೋಡ್ಕೊ ಮಾಡಿ ನೋಡೋದ್ರಿಂದ ನಮಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ನಮಗೂ ಒಂದು ನೆಕ್ಸ್ಟ್ ವಿಡಿಯೋಗಳನ್ನ ಮಾಡಲಿಕ್ಕೆ ನಮಗೂ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಹಾಗೆ ನಮಗೆ ಗೊತ್ತಿರೋ ಒಂದು ಟಿಪ್ಗಳನ್ನ ಕೂಡ ನಮಗೂ ನಮಗೂ ಕೂಡ ಹೇಳಲಿಕ್ಕೆ ನಮಗೂ ಒಂದು ಮೋಟಿವೇಶನ್ನು ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡಲ್ಲ, ಹಾಗೆ ನೋಡ್ತೀರಲ್ವ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ಎಕ್ಸ್ಟ್ರಾ ದುಡ್ಡು ಕಟ್ಟಾಗೋದಿಲ್ಲ, ಹಾಗಾಗಿ ನಮಗೂ ಕೂಡ ಸಪೋರ್ಟ್ ಆಗುತ್ತೆ ಅಂತ ಕೇಳ್ತೀನಿ. ಈ ಥರ ಮಾವಿನಕಾಯಿ ಚಿತ್ರಾನ್ನ ಮಾಡುವಾಗ ನಾವು ಹಸಿಮೆಣ್ಸಿನ್ಕಾಯಿ ಜೊತೆಗೆ ಒಣಮೆಣ್ಸಿನ್ಕಾಯಿ ಹಾಕಿ ಕೂಡ ಮಾಡಿದ್ರೆ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆಯೇ ಸ್ವಲ್ಪ ಸ್ಟಾರ್ಟಿಂಗು ಒಗ್ಗರಣೆಗೆ ಸಾಸಿವೆ ಜೊತೆಗೆ ಜೀರಿಗೆ ಹಾಕಿದರೂ ಕೂಡ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಮಾವಿನಕಾಯಿ ಚಿತ್ರಾನ್ನ ಅಂತ ಅಲ್ಲ, ನಾರ್ಮಲ್ ಚಿತ್ರಾನ್ನ ಮಾಡುವಾಗಲೂ ಕೂಡ ನಾವು ಒಗ್ಗರಣೆಗೆ ಸ್ವಲ್ಪ ಜೀರಿಗೆ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ಮಾವಿನಕಾಯಿ ಚಿತ್ರಾನ್ನಕ್ಕೆ ಮಾವಿನಕಾಯಿನ ಕೆಲವರು ತುರಿದ್ಬಿಟ್ಟು ಹಾಕ್ತಾರೆ, ಇನ್ನು ಕೆಲವರು ಬಂದುಬಿಟ್ಟು ಮಿಕ್ಸಿನಲ್ಲಿ ಹಾಕಿ ಸ್ವಲ್ಪ ಹಾಗೇ ಒಂದು ಎರಡು ಮೂರು ಸತಿ ಸುತ್ತಿ ಹಾಕಿದರೆ, ಅಂದರೆ ಎರಡು ಮೂರು ಸಲ ಗ್ರೈಂಡ್ ಮಾಡಿ ಹಾಕಿದರೆ ಆವಾಗಲೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಆ ಥರ ಕೂಡ ಮಾಡ್ತಾರೆ. ನಾನಿಲ್ಲಿ ಇವತ್ತು ತುರಿದ್ಬಿಟ್ಟು ಮಾಡ್ತೀನಿ. ನಿಮಗೆ ಯಾವ ಥರ ಈಸಿನೋ ಆ ಥರ ನಿಮಗೆ ಮಾಡಿ. ಈ ತುರಿಯೋದು ಕಷ್ಟ ಆಗುತ್ತೆ ಅಂದರೆ ಬೇಕಾದ್ರೆ ನಾವು ಪೀಸ್ಗಳನ್ನ ಮಾಡಿ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಎರಡು ಮೂರು ರೌಂಡು ನಾವು ಗ್ರೈಂಡ್ ಮಾಡಿ ಹಾಕಿದ್ರೆ, ಅಂದರೆ ಮಿಕ್ಸಿ ಮಾಡಿ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಆವಾಗಲೂ ಕೂಡ.
ಯಾರೋ? ಜಾಗ ಇಲ್ಲ ಕಣ್ರೋ, ಒಳಗೆಲ್ಲ ಅವಳೇ ತುಂಬ್ಕೊಂಡ್ಬಿಟ್ಟಿದ್ದಾಳೆ.
ಈ ಪ್ಲ್ಯಾಂಟ್ನ ನಾನು ಅಡುಗೆ ಮನೇಲಿ ಇಟ್ಟಿದ್ದೆ, ನೀವು ಆಲ್ರೆಡಿ ನೋಡಿರ್ಬೋದು. ಇದನ್ನು ಬಂದುಬಿಟ್ಟು ನಾನು ಒಂದು ಕೂಲ್ ಡ್ರಿಂಕ್ಸ್ ಬಾಟಲ್ ಬರುತ್ತಲ್ವ, ಅಂದರೆ ಜ್ಯೂಸ್ ಬಾಟಲು, ಅದನ್ನು ನಾನು ಕೆಳಗಡೆ ಕಟ್ ಮಾಡಿಬಿಟ್ಟು ಅದಕ್ಕೆ ಪೇಂಟನ್ನು ಹಾಕ್ಬಿಟ್ಟು ಅದಕ್ಕೆ ಗಿಡ ಹಾಕಿ ಇಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅಂದರೆ ಇದೇ ಥರ ಅಲ್ವಾ, ನಾವು ವೇಸ್ಟಾಗಿ ಬಿಸಾಕಿರೋದನ್ನು ನಾವು ಒಂದು ರೀ ಒಳ್ಳೆ ರೀತಿ ಯೂಸ್ ಮಾಡಿಕೊಂಡು ಮಾಡಿ ಇಟ್ಕೊಳ್ಳೋದ್ರಿಂದ ಮನೆ ಅಲಂಕಾರಕ್ಕೆ ತುಂಬಾ ಚೆನ್ನಾಗೂ ಕಾಣುತ್ತೆ, ಹಾಗೆ ನಮಗೂ ಕೂಡ ಸೇವ್ ಕೂಡ ಆಗುತ್ತಲ್ವ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಇದು ಬಂದುಬಿಟ್ಟು.
ಏನ್ ಹಾಗೆ ನೋಡ್ತಿದ್ಯಾ? ತಗೋ. ನಮ್ ಸೀತಮ್ಮ ಸೂಪರ್ ಆಗಿ ಮಾಡಿದಾಳೆ. ಆದ್ರೆ ಇವ್ರಿಗೆ ಯಾರೂ ಇಲ್ಲ, ಅದಕ್ಕೆ ಬಾಕ್ಸ್ ಕೊಟ್ಟೆ.
ಹಾಗೆಯೇ ಒಂದು ದಾಸವಾಳ ಹೂ ಬಿಟ್ಟಿತ್ತು, ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ. ಇದು ಬಂದ್ಬಿಟ್ಟು ತುಂಬಾ ಇಷ್ಟ ಆಯಿತು ನನಗೆ ಕಲರು. ಸ್ಕೂಲ್ನಲ್ಲಿ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ರಂತೆ, ಅದಕ್ಕೋಸ್ಕರ ಅವನು ಪ್ರಾಜೆಕ್ಟ್ ಅಂದ್ರೆ ಅಂದರೆ ಒಂಥರ ಕಾಂಪಿಟೇಷನ್ ಥರ ಅಂತ ಕೊಟ್ಟಿದ್ದರು. ಅದಕ್ಕೋಸ್ಕರ ಅವನು ಇಲ್ಲಿ ಒಂದು ವರ್ಕ್ನ ಮಾಡ್ಕೊತಾ ಇದ್ದಾನೆ, ಅಂದರೆ ಒಂದು ಪ್ರಾಜೆಕ್ಟ್ನ ಮಾಡ್ಕೊತಾ ಇದ್ದಾನೆ. ಇಲ್ಲಿ ಬಂದುಬಿಟ್ಟು ಒಂದು ವ್ಯಾಕ್ಯೂಮ್ ಕ್ಲೀನರ್ ಥರ ಮಾಡ್ಕೊತಾ ಇದ್ದಾನೆ. ಅದಕ್ಕೆ ಅವ್ರ ಅಪ್ಪಂದು ಹೆಲ್ಪು ಕೂಡ ತೊಗೊತಾ ಇದ್ದ. ಅಂದರೆ ಒಂದು ವ್ಯಾಕ್ಯೂಮ್ ಕ್ಲೀನರು ಯಾವ ಥರ ಒಂದು ಡಸ್ಟನ್ನು ಸಕ್ ಮಾಡುತ್ತೆ ಅಂತ ಒಂದು ಚಿಕ್ಕ ಪ್ರಾಜೆಕ್ಟಲ್ಲಿ ತೋರಿಸೋ ಒಂದು ಐಡಿಯಾ ಇತ್ತು ಅವನಿಗೆ. ನೋಡಿ, ಇದು ಫುಲ್ಲು ರೆಡಿ ಆದಮೇಲೆ ಈ ಥರ ಅದು ಬಂತು ಫಿನಿಶಿಂಗು. ಈ ಬಾಲ್ಸ್ಗಳನ್ನ ಹೆಂಗೆ ಅದು ಸಕ್ ಮಾಡ್ತಿದೆಯೋ ಅದೇ ಥರ ಈ ವ್ಯಾಕ್ಯೂಮ್ ಕ್ಲೀನರ್ ಬಂದುಬಿಟ್ಟು ಡಸ್ಟ್ಗಳನ್ನ ಎಲ್ಲ ಸಕ್ ಮಾಡುತ್ತೆ. ಫೈನಲಾಗಿ ಫಿನಿಶ್ ಆದಾಗ ತುಂಬ ಖುಷಿಪಟ್ಟ ಅವನು.
ಇವೆಲ್ಲ ಕನೆಕ್ಟ್ ಮಾಡ್ತೀನಿ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you.